ಹೇಳ್ತೀರಾ ಸರ್?
ಖುಷಿ ಆಗುತ್ತೆ ತುಂಬಾ. ಯಾಕೆ ಅಂತಂದ್ರೆ, ಸಿ, ಫಸ್ಟ್ ಆಫ್ ಆಲ್ ನಾನು ಒಂದು ವಿಷಯ ಹೇಳ್ಬೇಕಂದ್ರೆ, ನಾವು ಫಸ್ಟ್ ಫಿಲಮ್ ಶುರು ಮಾಡಿದಾಗ ಈ ಫಿಲಮ್ ಏನಂದ್ರೆ ಪಕ್ಕಾ ಇದು ಮಲ್ಟಿಪ್ಲೆಕ್ಸ್ ಆಡಿಯನ್ಸ್ಗೆ ಕ್ಲಾಸ್ ಫಿಲಮ್ ಅನ್ನೋ ಥರನೇ ಶುರು ಮಾಡಿದ್ದು. ಸಿಂಗಲ್ ಥಿಯೇಟರ್ ಇದೆಲ್ಲ ನಾವು ತಲೆಯಲ್ಲಿ ಇಟ್ಕೊಳ್ದೇನೆ ಮಾಡಿದ್ದು ಫಿಲಮ್ಮು. ಅದೇ ಥರ ಡೀಟೈಲಿಂಗ್, ಮ್ಯೂಸಿಕ್ ಇರ್ಬೋದು, ಸೌಂಡ್ ಡಿಸೈನ್ ಇರ್ಬೋದು, ಪ್ರತಿಯೊಂದು ಶಾರ್ಟ್ಸ್ಗಳಿರ್ಬೋದು, ಹಾಗೆ ಅದನ್ನ ನಾವು ಟ್ರೀಟ್ ಮಾಡ್ಕೊಂಡು ಬಂದು ಇದು ಮಾಡಿದ್ದು. ಸೊ ನಮ್ಗೆ ಆ್ಯಕ್ಚುಲಿ ಸಿಂಗಲ್ ಥಿಯೇಟರ್ ಡೌಟೇ ಇತ್ತು ನಮಗೆ ಸಿಂಗಲ್ ಥಿಯೇಟರ್. ಯಾಕೆ ಅಂದ್ರೆ ಈಗ ನೋಡಿ, ಅಲ್ಲೊಂದು ಫುಲ್ ಸೈಲೆನ್ಸ್ ಇರುತ್ತೆ ಒಂದು ಸೀನು, ಅದ್ರಲ್ಲಿ ಇಲ್ಲೇನೋ ಫ್ಯಾನ್ ಏನೋ ರನ್ ಆಗ್ತಾ ಇರುತ್ತೆ, ಈ ಥರದ್ದೆಲ್ಲ ನಮ್ಗಿತ್ತು. ನಮ್ಮ ಸಿಂಗಲ್ ಥಿಯೇಟರ್ ಆಕ್ಚುಲಿ ನಾವು ತಲೆಲ್ಲೇ ಇಟ್ಕೊಂಡಿರಲಿಲ್ಲ. ಬಟ್ ಇವತ್ತು ಇಲ್ಲಿ ಸಿಂಗಲ್ ಥಿಯೇಟ್ರಲ್ಲಿ ರಿಲೀಸ್ ಮಾಡಿ ಇಷ್ಟೊಂದು ರೆಸ್ಪಾನ್ಸ್ ನೋಡಿ ತುಂಬಾನೇ ಖುಷಿ ಆಯ್ತು. ಯಾಕೆಂತಂದ್ರೆ ಸಿಂಗಲ್ ಥಿಯೇಟರ್ ಆಡಿಯನ್ಸು ಅಕ್ಸೆಪ್ಟ್ ಮಾಡ್ಕೋತಿದ್ದಾರೆ, ಮಲ್ಟಿಪ್ಲೆಕ್ಸ್ ಆಡಿಯನ್ಸು ಅಕ್ಸೆಪ್ಟ್ ಮಾಡ್ಕೋತಿದ್ದಾರೆ. ಇದನ್ನೇ ನಮಗೆ ತುಂಬಾ ಪ್ಲಸ್ ಪಾಯಿಂಟ್ ಮತ್ತೆ ತುಂಬಾ ಖುಷಿ ಪಡ್ತಾ ಇರೋ ವಿಚಾರ. ಸೊ ಅಫ್ಕೋರ್ಸ್ ಎಲ್ಲ ಡಿಪಾರ್ಟ್ಮೆಂಟು ಎಕ್ಸ್ಪೆರಿಮೆಂಟ್ ಮಾಡಿದೆ. ಎಡಿಟಿಂಗ್ ಇರ್ಬೋದು, ಸೌಂಡ್ ಡಿಸೈನ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಸ್ಕ್ರೀನ್ ಪ್ಲೇ, ಪ್ರತಿಯೊಂದು ಎಕ್ಸ್ಪೆರಿಮೆಂಟಲ್ ಫಿಲಮ್. ಈ ಥರದ ಒಂದು ಎಕ್ಸ್ಪೆರಿಮೆಂಟಲ್ ಫಿಲಮ್ನ ವಿನು ಸರ್ ಮೂಲಕ ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ಕೊಂಡಿರೋದು ನಮ್ಗೆ ತುಂಬಾ ದೊಡ್ಡ ವಿಷಯ. ಆ ಒಂದು ಆತಂಕನೂ ಇತ್ತು ನಮ್ಗೆ, ಎಕ್ಸ್ಪೆರಿಮೆಂಟ್ ಹೆಂಗ್ ತಗೋತಾರೆ ಅಂತ. ಸೊ ಆಗ್ಲೇ ಹೇಳ್ದಂಗೆ ಈವನ್ ಹೀರೋಯಿನ್ ಡೈಲಾಗು ವಿಷಲ್ ಹೊಡಿತಾ ಇದ್ರು. ಅಂದ್ರೆ ಪ್ರತಿ ಕ್ಯಾರೆಕ್ಟರ್ಗಳು ಇಂಪಾರ್ಟೆಂಟ್, ಬರೀ ಹೀರೋ ಒಂದೇ ಅಲ್ಲ, ಎಲ್ಲ ಕ್ಯಾರೆಕ್ಟರ್ಗಳು ಮತ್ತೆ ತುಂಬಾ ವಿಷಯಗಳು ಹೇಳ್ತಾ ಇದೆ. ಆ ಎಲ್ಲ ವಿಷಯಗಳಿಗೂ ವಿಷಲ್ ಹೊಡಿತಿದ್ದಾರೆ, ಮತ್ತೆ ಅದೇ ಒಂದು ದೊಡ್ಡ ಖುಷಿಯಾದ ವಿಚಾರ.
ಸರ್, ಎಕ್ಸ್ಪ್ರೆಷನ್ಗೂ ಮ್ಯೂಸಿಕ್ಗಳನ್ನ ಕನೆಕ್ಟ್ ಮಾಡ್ತಾ ಇದ್ರಿ ನೀವು. ವಿನಯ್ ಸರ್ ಒಂದೊಂದು ಎಕ್ಸ್ಪ್ರೆಷನ್ಗೂ ನೀವು ಆಡಿಯನ್ಸ್ ಆಗಿ ಕೂತ್ಕೊಂಡು ನೋಡಿದಾಗ ಏನು ಅನಿಸ್ತಾ ಇತ್ತು ಸರ್ ಅದು?
ಹಾ, ಅದೇನೆ ನಾವು ಆಕ್ಚುಲಿ ಆಡಿಯನ್ಸ್ ಆಗಿ ನಾವು ಆಲ್ರೆಡಿ ನೋಡಿದೀವಿ. ಇವತ್ತು ಥಿಯೇಟರ್ ಅಲ್ಲಿ ಅದನ್ನ ನಾವು ಮಾಡಿರೋ ಪ್ರಯೋಗಗಳನ್ನ ಆಡಿಯನ್ಸ್ ಯಾವ ತರ ತಗೋತಾರೆ ಅಂತ ಇತ್ತು. ಆ ಪ್ರತಿಯೊಂದು ಡೀಟೇಲಿಂಗು ತಗೋತಾ ಇದ್ದಾರೆ. ಸೊ ಅದೇ ಖುಷಿಯಾದ ವಿಚಾರ.
ಸರಿ, ಪ್ರೊಡ್ಯೂಸರ್ ನೀವು, ನಿಮಗೆ ಏನು ಅನ್ನಿಸ್ತು ಸರ್ ಅದು?
ಭಾಳ ಖುಷಿ ಆಗ್ತಾ ಇದೆ. ಫಸ್ಟ್ ಡೇ ಇಲ್ಲಿ ಸಂತೋಷಲ್ಲಿ ಹೌಸ್ಫುಲ್ ಆಗಿದ್ದು ನೋಡಿ ಇನ್ನೂ ಭಾಳ ಖುಷಿ ಆಯಿತು. ಹಾಗೇನೇ ಸಿನಿಮಾ ನೋಡಿದವರು ಸಾಕಷ್ಟು ಜನ ವಿನಯ್ ಅವ್ರಿಗೆ ಇದು ಫಸ್ಟ್ ಫಿಲಮ್ ಆಗಿರಬೇಕಿತ್ತು ಅಂತ ಕೆಲವರು ಅಂದರು ನಮ್ಮ ಹತ್ರ ಬಂದು, ಅದು ಇನ್ನೂ ಖುಷಿ ಅನಿಸ್ತು. ಮತ್ತು ಮಲ್ಟಿಪ್ಲೆಕ್ಸ್ ಮೈಸೂರಿಂದ ಕಾಲ್ ಮಾಡಿಬಿಟ್ಟಿದ್ದನು, ಸರ್ ನಮ್ಮ ಮೈಸೂರಲ್ಲಿ ನಾವು ಈ ಥರ ಎಲ್ಲ ಆಚಾರ ವಿಚಾರಗಳನ್ನ ಯಾವಾಗಲೂ ನಮ್ಮ ತಾತವರೆಲ್ಲ ಈ ಥರ ಎಲ್ಲ ನೋಡಿದ್ರಂತೆ ಅಂತ ಆಚಾರ ವಿಚಾರಗಳನ್ನ ತುಂಬ ಚೆನ್ನಾಗಿ ತೋರಿಸಿದಾರೆ, ಭಾಳ ಖುಷಿ ಅನಿಸ್ತು. ಇಲ್ಲಿ ಕೆಲವರು ನೋಡಿದವರು ಸ್ಕ್ರೀನ್ ಪ್ಲೇ ಹೋಗಿರೋ ರೀತಿ ಇಷ್ಟಪಟ್ಟರು ತುಂಬ ಜನ, ಎಡಿಟಿಂಗ್ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಿದ್ರು. ಥರ ಖುಷಿ ಆಗ್ತಾ ಇದೆ, ಭಾಳ
ಸರ್, ಒಂದ್ ಕಡೆ ಪ್ರೊಡ್ಯೂಸರು, ಇನ್ನೊಂದ್ ಕಡೆ ಆ್ಯಕ್ಟರ್, ಮೈನ್ ಮುಖ್ಯ ಭೂಮಿಕೆಯಲ್ಲಿ ನೀವು ಆ್ಯಕ್ಟ್ ಮಾಡ್ತೀರಿ. ಹೌದು. ಅದನ್ನ ನೋಡಿದಾಗ ಹೇಗೆ ಅನ್ನಿಸ್ತು ಸರ್?
ಖುಷಿ ಆಯಿತು. ಸೊ ದೊಡ್ಡ ಸ್ಕ್ರೀನಲ್ಲಿ ನಮ್ಮನ್ನು ನಾವೇ ನೋಡಿದಾಗ ಫಸ್ಟ್ ಟೈಮ್ ಆ ಅನುಭವನೇ ಬೇರೆ ಥರ ಇರುತ್ತೆ. ಅದು ಸಂತೋಷ ಅಂತ ದೊಡ್ಡ ಸಿನಿಮಾ ಥಿಯೇಟ್ರಲ್ಲಿ ಬಂದು ನನ್ನನ್ನು ನಾನು ಅಲ್ಲಿ ನೋಡಿದಾಗ ಒಂಥರ ಖುಷಿ ಅನಿಸ್ತು.
ಎಷ್ಟು ಸಿನಿಮಾ ಎಷ್ಟು ಥಿಯೇಟರ್ನಲ್ಲಿ ರಿಲೀಸ್ ಮಾಡಿದ್ರಿ, ಈಗ ಎಷ್ಟು ಡಿಮ್ಯಾಂಡ್ ಬಂದಿದೆ?
Sir, already 100 single screens and multiplex ಎಲ್ಲ ಸೇರಿ 180 190ವರೆಗೂ ಹೋಗಿದೆ. ಸೊ ಇವಾಗ ಜಸ್ಟ್ ಆಚೆ ಬಂದಿದ್ದೀವಿ. ಸೊ ಕಾಲ್ ನೋಡ್ಬೇಕು ಸರ್ ಈಗ ಹೆಂಗಿದೆ ಅಂತ.
ಬರ್ತಾ ಇದೆ ಕಾಲ್
Yes sir.
ಸರ್, ನಾನು ನೋಡಿದಾಗ ನನಗನ್ಸಿದ್ದೇನೆಂದ್ರೆ ಒಂದು ಒಳ್ಳೆ ವಿಲನ್ ಸಿಕ್ಕರು ನಮ್ಮ ಕನ್ನಡ ಇಂಡಸ್ಟ್ರಿಗೆ, ಸಖತ್ತಾಗಿದ್ದಾನಪ್ಪ ಅಂತ ಹೇಳಿ ನನಗನ್ನಿಸ್ತು. ಸೊ ಮುಂದಿನ ದಿನಗಳೇನು ಆ ಥರ ಆಫರ್ಗಳು ಬಂದರೆ ನೀವು ಮಾಡ್ತೀರಾ ಅಂತ? ಹಾಂ
ಖಂಡಿತವಾಗ್ಲೂ ಮಾಡ್ತೀವಿ ಸರ್. ವಿಲನ್ ಪಾತ್ರ ಬಂದರೂ ಸರಿ, ಒಂದು ಪೋಷಕ ಪಾತ್ರ ಬಂದರೂ ಸರಿ, ಖಂಡಿತವಾಗ್ಲೂ ಮಾಡ್ತೀವಿ ಸರ್. ನಾವು ಮಾಡಿದ್ದು ಚೆನ್ನಾಗಿ ಮಾಡಿದ್ದೀವಾ, ಏನನ್ನಿಸ್ತು ನಿಮಗೆ?
ಸರ್, ಸೂಪರಾಗಿ ಮಾಡಿದ್ದೀರಿ.
Thank you.
Okay
ನಿಮಗೆ
ಇನ್ನೊಬ್ರು ಪ್ರೊಡ್ಯೂಸರ್
ಉದಯ್ ಸರ್
ಸರ್, ಒಬ್ರು ಪ್ರೊಡ್ಯೂಸರ್ ಆಗಿ ಫಸ್ಟೇ ಫಸ್ಟೇ ನೋಡಿದ್ರಿ, ಆ ಕೂಗಾಟ, ವಿಜಿಲ್ ಇವೆಲ್ಲ ಹೇಗೆ ಅನಿಸ್ತೈತೆ ಸರ್?
ಹೌದು, ತುಂಬ ನೋಡಿ ತುಂಬ ಖುಷಿ ಆಗ್ತಿದೆ. ನಾವು ಇದಕ್ಕೆ ಮುಂಚೆ ಸಿನಿಮಾನ ನೋಡಿದ್ವಿ, ಬೇರೆ ಇದಕ್ಕೆ ಮುಂಚೆನೂ ನೋಡಿದ್ದೀವಿ ಪ್ಲೇ ಮಾಡ್ಬೇಕಾರೆ, ಬಟ್ ಏನೋ ಮೇಕಿಂಗಲ್ಲಿ ನೋಡಿದ್ದೀವಿ. ಬಟ್ ಇಲ್ಲಿ ಆಡಿಯನ್ಸ್ ಜೊತೆ ನೋಡಿದ್ದು ತುಂಬ ಇಷ್ಟ ಆಯಿತು, ತುಂಬ ಖುಷಿ ಆಗ್ತಿದೆ. ಆಡಿಯನ್ಸು ಹೇಗೆ ತೊಗೊತಾರೋ ಅಂತ ಒಂದು ಆತಂಕ ಇತ್ತು. ಸಂತೋಷ್ ಆಡಿಯನ್ಸ್ ಎಲ್ಲ ಹೌಸ್ಫುಲ್ ಆಗಿರೋದು ನೋಡಿದ್ರೆ ಆಡಿಯನ್ಸು ಇದನ್ನು ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ.
ತುಂಬ ಚೆನ್ನಾಗಿ ತಗೊಂಡಿದ್ದಾರಲ್ಲ
ಸರ್, Vinay Rajkumar sir ಬಗ್ಗೆ ಏನು ಹೇಳ್ತೀರಿ?
ಅವರು ಹೆಸರಲ್ಲಿ ಇರೋಂಗೆ ತುಂಬ ವಿನಯವಾಗಿರ್ತಾರೆ. ಅವರು ಶೂಟಿಂಗಲ್ಲೆಲ್ಲ ನಾರ್ಮಲಾಗಿ ತುಂಬ ಏನು ಅಂದರೆ ತುಂಬ ಜಾಲಿಯಾಗಿ ಅವರು ಆ್ಯಕ್ಟಿಂಗ್ ಮಾಡಿದ್ದಾರೆ, ಅಷ್ಟು ಮಾತ್ರ ಹೇಳ್ಬಲ್ಲೆ.
ಇಲ್ಲಿ ಕೆಲವರು, ಇನ್ನೂ ಕೆಲವರು ಏನು ಹೇಳಿದ್ರು ಅಂದರೆ, ಈಗ ಸರ್ ಇನ್ನೊಂದು ಸತಿ ನೋಡಬೇಕು, ನಾನು ಮಲ್ಟಿಪ್ಲೆಕ್ಸಲ್ಲಿ ನೋಡ್ತೀನಿ ಅಂತ ಹೇಳ್ಬಿಟ್ಟು ಹೋದರು ಕೆಲವ್ರು.
ಓಕೆ,
ಹೋಗೋವಾಗ ಇಲ್ಲಿ ಅರ್ಚಾಟ್ ಹಾಕಿ ಇದೆಲ್ಲ ಇತ್ತಲ್ಲ, ಸೊ ಹಾಗಾಗಿ ಮಲ್ಟಿಪ್ಲೆಕ್ಸಲ್ಲಿ ಬುಕ್ ಮಾಡ್ಕೊಂಡು ನೋಡ್ತೀನಿ ಅಂತ ಹೇಳ್ಬಿಟ್ಟು ಕೆಲವರು ಹಂಗೆ ಓಡ್ತೀವಿ, ಆ ಸೈಲೆನ್ಸ್ ಬೇಕು ಅಂತ.
ಸೈಲೆನ್ಸ್ಗೋಸ್ಕರ. ಸರ್, ಡೈರೆಕ್ಟ್ರು ನಮ್ಮ ಕೈಗೆ ಸಿಗ್ತಾನೆ ಇಲ್ಲ, ಮಾಧ್ಯಮದವ್ರ ಕೈಗೆ.
ಅದು ಡೈರೆಕ್ಟ್ರನ್ನೇ ಕೇಳ್ಬೇಕು ನೀವು.
ಡೈರೆಕ್ಟ್ರು ಸ್ವಲ್ಪ
ಸರ್, ಜೊತೆಗೆ ಮಂಗಳಮ್ಮ
ಸೈಲೆಂಟ್.
ಸರ್, ಆಡಿಯನ್ಸ್ ಕೇಳ್ತಿದ್ರಲ್ವಾ
ಮತ್ತು ಯುವ ರಾಜ್ಕುಮಾರ್ ಮತ್ತು ಮಂಗಳಮ್ಮ ಅವರು ಕೂಡ ಸಿನಿಮಾ ನೋಡಿದ್ರು ಸರ್, ನಿಮ್ಗೆ ಏನು ಹೇಳಿದ್ರು ಸರ್ ಅವರು?
ಭಾಳ ಖುಷಿ ಅನಿಸ್ತು ನಮಗೆ. ಬಂದರು ಇಲ್ಲ, ನಮಗೆ ಸಿಗಲಿಲ್ಲ. ಫಸ್ಟ್ ಇಂಟರ್ವಲ್ ಬ್ಲಾಕಲ್ಲಿ ಒಂದು ಸತಿ ಸಿಕ್ಕಿದ್ರು. ಫಸ್ಟ್ ಹಾಫ್ ಸೂಪರ್ ಆಗಿದೆ ಅಂತ ಇದ್ರು ಫಸ್ಟ್ ಹಾಫು. ಸೆಕೆಂಡ್ ಹಾಫ್ ನೋಡಿದ್ಮೇಲೆ ಇನ್ನೂ ಸಿಕ್ಕಿಲ್ಲ. ಸೊ ನೋಡ್ಬೇಕು. ಸೊ ಇನ್ನು ಬೇರೆ ಉಳಿದವರೆಲ್ಲ ಸೆಕೆಂಡ್ ಹಾಫ್ ಎಕ್ಸ್ಟ್ರಾಡಿನರಿ ಅಂತಿದ್ರು.
ಸರ್, ಇದಕ್ಕೆ ಸೀಕ್ವಲ್ ಅಥವಾ ಪ್ರೀಕ್ವಲ್ ಬರ್ಬೋದಾ?
ಸ್ಟೋರಿ ತುಂಬ ಇದೆ ಇದ್ರದ್ದು ಆ್ಯಕ್ಚುಲಿ.
ಅದು ವಿನಯ್ ಅವ್ರನ್ನ ಕೇಳಿದ್ರೆ ನಿಮ್ಮನ್ನೇ ಕೇಳಿ ಅಂದ್ರು ಅದಕ್ಕೆ.
ಇದೇನಾಗುತ್ತೆ, ಹೌದು. ಸೊ ನಾವು ಡೈರೆಕ್ಟರ್ನ ಕೇಳಬೇಕು. ಸ್ವಲ್ಪ ಸಣ್ಣ ಪುಟ್ಟ ಶೂಟ್ಸ್ ಆಗಿದೆ, ಅದು ಸಹ ಸ್ಟೋರಿ ತುಂಬ ಇದೆ. ಇದು ಡೈರೆಕ್ಟರ್ ನರೇಟ್ ಮಾಡಿರೋ ಸ್ಟೋರಿ ಬಂದ್ಬಿಟ್ಟು ತುಂಬ ಇದೆ. ಸೊ ಪೂರ್ತಿ ಒಂದೇ ಪಾರ್ಟಲ್ಲಿ ತೋರ್ಸೋಕ್ಕಾಗಲ್ಲ. ಸೊ ಹಾಗಾಗಿ ಇನ್ನೂ ಒಂದಷ್ಟು ಮಾಡಿ ಇಟ್ಕೊಂಡಿದ್ದಾರೆ.
ಪಾರ್ಟ್ 2 ಬರುತ್ತೆ.
ಆವಾಗ ಪೂರ್ಣ ಆಗತ್ತಾ ಅಂದರೆ ವಿನಯವ್ರನ್ನ ಇಟ್ಕೊಂಡು ಇದು ಫಸ್ಟ್ ಟೈಮ್ ಈ ಥರ ಒಂದು ಫೈಟು ಇನ್ನೊಂದು ಮತ್ತೊಂದು ಪ್ರಯೋಗ ಮಾಡಿದಲ್ಲ. ಸೊ ಹಾಗಾಗಿ ಇನ್ನೊಂದ್ರಲ್ಲಿ ಫುಲ್ ಡೀಟೇಲ್ ಆಗಿ ಇನ್ನೂ ಹಿಂದೆ ಹೇಗಿತ್ತು, ಇನ್ನೂ ಮುಂದೆ ಏನೇನಾಯಿತು, ಇದ್ರ ಬಗ್ಗೆ ಎಲ್ಲ ತುಂಬ ಒಂದು ಕ್ಲಾರಿಟಿ ಕೊಡ್ತಾರೆ.
Thank you sir, thank you, thank you.